Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಾರಂತ ಕಾರಣ ಏನಪ್ಪ ಅಂದ್ರೆ, ಹೌದು, ಈ ಒಂದು ಸೀಸನ್ ಅಂದರೆ BBK12ನ ವಿನ್ನರ್ ಯಾರು ಅಂತ ತುಂಬ ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ Kiccha Sudeep ಅವರ ಒಂದು ಟ್ವಿಟ್ಟರ್ನ ಮುಖಾಂತರ ಒಂದು ಟ್ವೀಟ್ ಕೂಡ ಮಾಡಿರುವಂಥದ್ದು, ಬಿಗ್ ಬಾಸ್ ಸೀಸನ್ 12ನ ವಿನ್ನರ್ ಯಾರು ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ನೀವು ಸೂರ್ಯಾಸ್ತದವರೆಗೂ ಕಾಯಬೇಕು ಅಂತ. ಸೊ ಆ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನೀವು ಅಂದರೆ BBK12 final episode 6 ಗಂಟೆಗೆ ಶುರು ಆಗುತ್ತೆ. ಸೊ ನೀವು ಅದು ಆ ಒಂದು ಎಪಿಸೋಡ್ನ ನೋಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ Kiccha Sudeep ಅವರು ಟ್ವೀಟ್ನ ಮುಖಾಂತರ ತಿಳಿಸಿರುವಂಥದ್ದು. ಸೊ ಇದೀಗ Bigg Boss season 12 winner ಯಾರು ಅನ್ನೋಂಥ ವಿಚಾರದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ತೀನಿ. ಮತ್ತು ರನ್ನರ್ ಅಪ್ ಯಾರು ಅಂತ ಈಗಾಗಲೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗಿದೆ. ಸೊ ಮಿಸ್ ಮಾಡದೆ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಸೊ BBK12 winner ಯಾರು ಅಂತ ಇನ್ಫಾರ್ಮೇಷನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಮಾತ್ರ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ತುಂಬ ಜನ ಕುತೂಹಲದಿಂದ ಕಾಯ್ತಿರುವಂತಹ ಒಂದು ಸಮಯ ಈಗ ಅಂತ್ಯವಾಗ್ತಿದೆ. ಸೊ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸ್ ಸೀಸನ್ 12ನ ವಿನ್ನರ್ ಯಾರು ಅಂತ ತುಂಬಾ ಜನ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಂದ್ರೆ ಅರ್ಧ ಕರ್ನಾಟಕನ ಈ ಒಂದು ವಿಚಾರದ ಬಗ್ಗೆ ಕಾಯ್ತಿರುವಂಥದ್ದು. ಮತ್ತೆ ಇನ್ನಿತರ ಜನರು, ಇನ್ನಿತರ ಫ್ಯಾನ್ಸ್ಗಳು ಸೊ ಆ ಒಂದು ಜಾಲಿವುಡ್ನ ಸ್ಟುಡಿಯೋ ಹತ್ರ ಹೋಗಿ ಒಂದು ಪಟಾಕಿ ಹೊಡೆಯೋದಾಗಿರ್ಬೋದು, ಮತ್ತೆ ಬ್ಯಾನರ್ನ ಹಾಕೋದಾಗಿರ್ಬೋದು, ಮತ್ತೆ ಅವ್ರ ಮನೆ ಹತ್ರ ಬ್ಯಾನರ್ ಹಾಕೋದಾಗಿರ್ಬೋದು, ಮತ್ತೆ ಅವರ ಒಂದು ಇನ್ಸ್ಟಾಗ್ರಾಮ್ ಖಾತೆಯ ಮುಖಾಂತರ, ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ಒಬ್ಬ ವ್ಯಕ್ತಿ ಅಂದರೆ ಒಬ್ಬ ಕಂಟೆಸ್ಟೆಂಟ್ನ ಇಟ್ಕೊಂಡು ಅವ್ರಿಗೆ ವೋಟ್ ಮಾಡಿ ಅನ್ನೋಂಥ ಏನು ಪ್ರಚಾರ ಮಾಡೋದಾಗಿರ್ಬೋದು. ಸೊ ತುಂಬ ನಡೀತಿತ್ತು. ಸೊ ಈ ಒಂದು ಇದರಲ್ಲಿ ತುಂಬ ನಡೆದಿದ್ದು ನಮ್ಮ ಗಿಲ್ಲಿಯವ್ರಿಗೆ ಅಂತ ಹೇಳಿದ್ರೆ ತಪ್ಪಲ್ಲ. ಬೇರೆ ಬೇರೆ ಕಡೆಯಿಂದ ಗಿಲ್ಲಿಯವ್ರಿಗೆ ಒಂದು ಮೆಸೇಜ್ನ ತಲುಪಿಸೋದಾಗಿರ್ಬೋದು, ಮತ್ತು ಒಬ್ಬ ವ್ಯಕ್ತಿಗೆ ವೋಟ್ ಮಾಡಿ ಅಂತ ಲಂಡನ್ನಿಂದ ಹಿಡಿದು ಇಂಡಿಯಾದವರೆಗೂ ಕಂಪ್ಲೀಟಾಗಿ ನಮ್ಮ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿರುವಂಥದ್ದು. ಚಿಕ್ಕ ಮಕ್ಕಳಿಂದ ಹಿಡಿದು ತಾತವರೆಗೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದೀಗ ಈ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಹೌದು, 100% ಡಿಸರ್ವಿಂಗ್ ಕಂಟೆಸ್ಟೆಂಟ್ ಯಾರು ಅಂತ ಕೇಳಿದ್ರೆ ನಮ್ಮ ಗಿಲ್ಲಿ ನಟ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಒನ್ ಮ್ಯಾನ್ ಶೋ ಈ ಒಂದು Bigg Boss season 12 episode ಪೂರ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು, ತುಂಬ ಜನ ಕಾಯ್ತಿರುವಂಥದ್ದು ಬಿಗ್ ಬಾಸ್ 12 ವಿನ್ನರ್ ಯಾರು ಅಂತ. ನಿನ್ನೆ ಎಪಿಸೋಡ್ ನೋಡಿದಾಗೆ ನಮ್ಮ Kiccha Sudeep ಅವರು ತಲುಪಿಸಿರುವಂಥ ಒಂದು ರಿಸಲ್ಟ್, ಒಂದು ವೋಟಿಂಗ್ ಲಿಸ್ಟ್ನ ರಿಸಲ್ಟ್ ಏನಪ್ಪ ಅಂತ ಹೇಳಿದ್ರೆ 37 ಕೋಟಿ 37 ಲಕ್ಷದಷ್ಟು ಬರೀ ನಿನ್ನೆವರೆಗೂ ಆಗಿತ್ತು. ಸೊ ಇವತ್ತಿನ ಈ ಒಂದು ವೋಟಿಂಗ್ ಲಿಸ್ಟ್ ವಿಚಾರಕ್ಕೆ ಬಂದರೆ, ಪ್ರಾಬಬ್ಲಿ ನನ್ನ ಪ್ರಕಾರ 40 ಕೋಟಿಗಿನ ಅಧಿಕ ಈ ಒಂದು ವೋಟಿಂಗ್ ಬಂದಿರ್ಬೋದು. ಸೊ ಮೊದಲನೇ ಸ್ಪರ್ಧೆ ಅಂದರೆ ಬಿಗ್ ಬಾಸ್ ಸೀಸನ್ 12ನ ವಿನ್ನರ್ನ ಒಂದು ವೋಟಿಂಗ್ ಲಿಸ್ಟ್ನ ಬಗ್ಗೆ 40 ಕೋಟಿಗಿನ ಅಧಿಕ ವೋಟಿಂಗ್ ಲಿಸ್ಟ್ ಬಂದಿರ್ಬೋದೇನೋ ಗೊತ್ತಿಲ್ಲ. ಸೊ ಆ್ಯಕ್ಚುಲ್ ವಿನ್ನರ್ ಹೌದು ನಮ್ಮ ಗಿಲ್ಲಿ ನಟ. ಅಂದರೆ BBK12ನ ವಿನ್ನರ್ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಗಿಲ್ಲಿ ನಟ. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ರನ್ನರ್ ಅಪ್ ಯಾರು ಅಂತ ಈಗಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ ಸಿಗೋಣ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.